ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಿಂದ ಗಿನ್ನಿಸ್ ದಾಖಲೆ. ಏಕಕಾಲಕ್ಕೆ ಎರಡೆರಡು ಗಿನ್ನಿಸ್ ದಾಖಲೆ ಮಾಡಿದ ಸಚ್ಚಿದಾನಂದ ಆಶ್ರಮ ಹನುಮಾನ್ ಚಾಲೀಸ ಪಾರಾಯಣ ಮಾಡಿ ಗಿನ್ನಿಸ್ ದಾಖಲೆಯನ್ನ ಬರೆದಿದೆ. ಅತಿ ದೊಡ್ಡ ಅಂಚೆ ಚೀಟಿ ಬಿಡುಗಡೆ ಮಾಡಿ ಮತ್ತೊಂದು ದಾಖಲೆ ಬರೆದಿರುವಂಥದ್ದು. ಮೈಸೂರು ಊಟಿ ರಸ್ತೆಯ ಮುಖ್ಯ ರಸ್ತೆಯಲ್ಲಿ ಆಶ್ರಮ ಇದೆ. ಸತತ 33 ಗಂಟೆ 33 ನಿಮಿಷ 33 ಸೆಕೆಂಡ್ ಪಾರಾಯಣ ಮಾಡಲಾಗಿದೆ. 650ಕ್ಕೂ ಹೆಚ್ಚು ಭಕ್ತರಿಂದ ಸತತ ಪಾರಾಯಣ ಮಾಡಲಾಗಿದೆ. ಹನುಮ ಜಯಂತಿಯಂದೇ ಗಿನ್ನಿಸ್ ದಾಖಲೆಯನ್ನ ಆಶ್ರಮ ಮಾಡಿರುವಂಥದ್ದು. ಈ ಹಿಂದೆ ವಡೋದರದಲ್ಲಿ ಭಜನೆ ಮೂಲಕ ದಾಖಲೆ ನಿರ್ಮಾಣವಾಗಿತ್ತು. 2022ರಲ್ಲಿ 27 ಗಂಟೆ 27 ನಿಮಿಷ 27 ಸೆಕೆಂಡ್ ಪಾರಾಯಣ ಮಾಡಿದ್ರು. ಆ ದಾಖಲೆ ಮುರಿದು ಹೊಸ ದಾಖಲೆಯನ್ನ ಗಣಪತಿ ಸಚ್ಚಿದಾನಂದ ಆಶ್ರಮ ಸೃಷ್ಟಿ ಮಾಡಿದೆ. ಅಂಚೆ ಇಲಾಖೆಯಿಂದ ಅಂಚೆ ಚೀಟಿಯನ್ನ ತಂದಿರುವಂಥದ್ದು. ಎಸ್, ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಿಂದ ಗಿನ್ನಿಸ್ ದಾಖಲೆಯನ್ನ ಬರೆಯಲಾಗಿದೆ. ಏಕಕಾಲಕ್ಕೆ ಎರಡೆರಡು ಗಿನ್ನಿಸ್ ದಾಖಲೆಯನ್ನ ಆಶ್ರಮ ಮಾಡಿರುವಂಥದ್ದು. ಹನುಮಾನ್ ಚಾಲೀಸ ಪಾರಾಯಣ ಮಾಡಿ ಗಿನ್ನಿಸ್ ದಾಖಲೆ ಮಾಡಿದೆ.